ಸಿಗ್ತಾ ಇದ್ದಾರೆ ಕೈಯಲ್ಲಿ. ಅದಕ್ಕೆ ಏನಾಗ್ಬಿಟ್ಟಿದೆ, ಈ ಆಫೀಸರ್ಗೆ ಹೆದರಿಕೆ ಹುಟ್ಟಿದೆ. ಅದಕ್ಕೆ ಕೆಲವು ಜನ ಏನ್ ಮಾಡ್ತಾರೆ, ನಾವು ಲೋಕಾಯುಕ್ತ ಆಫೀಸರ್, ಲೋಕಾಯುಕ್ತ ಆಫೀಸರು ಲೋಕಾಯುಕ್ತ ನಮ್ಮ ನಂಬರ್ ಸಹಿತ ಅಲ್ಲಿ ಎಕ್ಸಿಬಿಟ್ ಮಾಡ್ತಾರೆ. ಟ್ರೂ ಕಾಲರ್ ನಮ್ಮ ನಂಬರ್ ತೋರಿಸ್ತಾರೆ. ತೋರಿಸಿ ನೋಡಿ, ನಿನಗೆ ನಾಳೆ ರೇಡ್ ಆಗ್ತದೆ, ನೀವು ಇಪ್ಪತ್ತೈದು ಸಾವಿರ ರೂಪಾಯಿ, ಎರಡು ಲಕ್ಷ ರೂಪಾಯಿ, ಮೂರು ಲಕ್ಷ ರೂಪಾಯಿ ನನ್ನ ನನಗೆ ಕೊಡಬೇಕು, ನಮ್ಮ ರೈಟ್ ಅವನು ಎಕ್ಸರ್ಸೈಸ್ ಮಾಡಬೇಕು. ಅವಾಗ ಏನಾಗ್ತದೆ, ನಮ್ಮಲ್ಲಿ ಅಧಿಕಾರಿಗಳು ತಲೆ ತಗ್ಗಿಸಿ ಕೆಲಸ ಮಾಡ್ತಾರೆ. ಇಲ್ಲದೆ ಇದ್ರೆ ಬರೀ ಕೈ ಚಾಚ್ಕೊತ ಕುಂದಿರ್ತಾರೆ. ನಮ್ಮಲ್ಲಿ ಏನಾಗಿದೆ ಅಂದ್ರೆ, ನಾವು ಕೇಳ್ತೀವಿ ಏನಂದ್ರೆ, ಹೆಂಗಿದಾರಪ್ಪ ಆಫೀಸರ್ ಭಾಳ ಚಲೋ ಅದ ಸರ್, ದುಡ್ಡು ತಗೊಂಡು ಕೆಲಸ ಮಾಡಿ ಕೊಟ್ಬಿಡ್ತಾನೆ. ಒಂದು ವೆಹಿಕಲ್ ನಿಂತಿರ್ತದೆ, ಅವನು ಎ ಆರ್ ಟಿ ಒ ಅಂತ ಬರೆದಿರ್ತಾರೆ ಅಲ್ಲಿ. ಅಲ್ಲಿ ಅದು ಬರೆದು ಅಂದ್ರೆ ಇದು ಆರ್ ಟಿ ಒ ಆಫೀಸು, ಇದು ಚೆಕ್ ಪೋಸ್ಟ್ ಅಂತ ಗೊತ್ತಾಗ್ಬೇಕದು. ಆ ಥರದ್ದು ಅದ್ರ ಮೇಲೆ ಬರೆದಂತಹ ಒಂದು ವೆಹಿಕಲ್ ಅನ್ನ ನಿಲ್ಸಿರ್ತಾರೆ. ಅವ ಎ ಆರ್ ಟಿ ಒನು ಇರೋದಿಲ್ಲ, ಅಲ್ಲಿ ಯಾವನೂ ಇರೋದಿಲ್ಲ. ಬಟ್ ಯಾವನೋ ಒಬ್ಬ ಏಜೆಂಟ್ ಇರ್ತಾನೆ, ಅವನ್ ದುಡ್ಡು ಕಲೆಕ್ಟ್ ಮಾಡೋದು. ಒಂದು ಅಲ್ಲಿ ಮುಂದೆ ಒಂದು ಬಾಕ್ಸ್ ಇಟ್ಟಿದ್ದಾರೆ, ಆ ಬಾಕ್ಸ್ನಲ್ಲಿ ಅವನು ದುಡ್ಡು ಹಾಕ್ತಾ ಹೋಗ್ತಾನೆ. ಹ್ಮ್ ಸೊ ಅದು ಪ್ರತಿಯೊಂದು ಗಂಟೆಗೆ ಒಂದು ಎಂಟೆಂಟು ಸಾವಿರ ರೂಪಾಯಿ ಕಲೆಕ್ಟ್ ಆಗ್ತದೆ. ಅದು ಎರಡು ತಾಸಿಗೆ ಒಂದು ಮೂರು ತಾಸಿಗೆ ಒಮ್ಮೆ ಅದನ್ನು ಶಿಫ್ಟ್ ಮಾಡ್ತಾರೆ ಅಲ್ಲಿ. ಆಯ್ತು. ಸೊ ಹೀಗೆ ಹಗಲು ದರೋಡೆ ಇದು ಸರ್ಕಾರಿ ನೌಕರದಾರ in the broad lay daylight ಎಲ್ಲರ ಗಮನಕ್ಕೆ ಬರುವಂಗ ರಾಬರಿ. ಇದು ರಾಬರಿ ಅಲ್ದೇ ಮತ್ತೇನಿದು, ಹೌದಿಲ್ಲ? ಸೊ ಇದು ಅವ್ಯಾಹತವಾಗಿ ನಡೀತಾ ಇತ್ತು, ನಮಗೆ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಆ, ಆಯ್ತು, ಯಾರು ಜಾಯಿಂಟ್ ಕಮಿಷನರ್ ಯಾರಿದ್ದಾರೆ ಅವ್ರನ್ನ ಪಾರ್ಟಿ ಮಾಡ್ತೀವಿ, ಜಾಯಿಂಟ್ ಕಮಿಷನರ್ ಕರೆಸ್ತೀವಿ, ಆ ಎ ಆರ್ ಟಿ ಒನ್ನು ಪಾರ್ಟಿ ಮಾಡ್ತೀವಿ, ಅವ್ರನ್ನೂ ಕರೆಸ್ತೀವಿ, ಇನ್ವೆಸ್ಟಿಗೇಷನ್ ಮಾಡ್ತೀವಿ, ಯಾವ ರೀತಿ ಇದು ನಡೀತಾ ಇದೆ ಅನ್ನೋದನ್ನು ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಅರೇಬಿಕ್ ಲ್ಯಾಂಗ್ವೇಜ್ ಇದೆ, ಅದನ್ನು ಟ್ರಾನ್ಸ್ಲೇಷನ್ ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ ಅಂತ ಟೈಮ್ ತಗೊಳ್ತಾ ಹೋದ್ರು. ಇವತ್ತು ಆ ಕೇಸನ್ನ ಇಲ್ಲಿ ಇಲ್ಲಿ ಕರೆದು ವಿಚಾರಿಸಿದೆ ನಾನು. ಆ ಕೇಸನ್ನ ಇವತ್ತು ಇಲ್ಲಿ ಇಟ್ಕೊಂಡಿದ್ದೆ ಹಿಯರಿಂಗ್. ಅವ್ರು ಹೇಳ್ತಾರ ನಮಗೆ ಆರ್ಡರ್ ಸಿಕ್ಕಿಲ್ಲ, ಆ ಥರ ಗ್ರ್ಯಾಂಟ್ ಆದದ್ದು ಸರ್ಕಾರದಿಂದ ಅಥವಾ ನಿಜಾಮನಿಂದ ಯಾರಿಗೋ ಗ್ರ್ಯಾಂಟ್ ಆದದ್ದು ದಾಖಲೆ ಸಿಗ್ತಾ ಇಲ್ಲ. ಅದು ದಾಖಲೆ ಸಿಗ್ತಾ ಇಲ್ಲ ಅಂತಾದ್ರೆ ಇಂಡಿಪೆಂಡೆನ್ಸ್ ಬಂದ ಬಂದಾಗಿನಿಂದ ಇಲ್ಲಿವರೆಗೆ, ಲ್ಯಾಂಡ್ ರೆವೆನ್ಯೂ ಆಕ್ಟ್ ಬಂದಾಗಿನಿಂದ ಇಲ್ಲಿವರೆಗೆ ಅದು ಲೇಕ್ ಅಂತ ದಾಖಲೆಗಳಲ್ಲಿ, ಕಂದಾಯ ದಾಖಲೆಗಳಲ್ಲಿ ನಮೂದಾಗಿದ್ರೆ ಅವುಗಳನ್ನೇ ನುಂಗ್ಲಿಕ್ಕೆ ಹೇಗೆ ಬರ್ತದೆ? ಬೇರೆಯವರು ಆಕ್ಯುಪೈ ಮಾಡ್ಕೊಂಡ್ರು ಅಂತ ಹೇಳಿಕೆ ಹೇಗೆ ಬರ್ತದಪ್ಪ? ಯಾವ ಕಾನೂನು ಕೆಳಗಡೆ ಬರ್ತದೆ ಅಂತ ಪ್ರಶ್ನೆಗೆ ಅವರು ಉತ್ತರ ಕೊಡ್ತಾ ಇಲ್ಲ. ಅದಕ್ಕೆ ನಾನು ಅವ್ರಿಗೆ ಹೇಳ್ತೀನಿ, ಈ ಆರು ಏಳು ಲೇಕ್ಗಳಿದಾವಲ್ಲ, ಆ ಲೇಕ್ಗಳಲ್ಲಿ ಎಷ್ಟೆಷ್ಟು ಖಾಲಿ ಜಾಗ ಈಗಿದೆ ಅದನ್ನು ಐಡೆಂಟಿಫೈ ಮಾಡಿ ಖಾಲಿ ಜಾಗವನ್ನು ಮೊದಲು ಎನ್ಕ್ಲೋಸ್ ಮಾಡಿ ಖಾಲಿ ಜಾಗವನ್ನು ನಿಮ್ಮ ಸ್ವಾಧೀನಕ್ಕೆ ಇರಿಸ್ಕೊಳ್ಳಿ. ಅದು ಸರ್ಕಾರದ ಸ್ವತ್ತು, ನಮ್ಮ ನಿಮ್ಮೆಲ್ಲರ ಸ್ವತ್ತು. ಅದು ಆ ಪ್ರಾಪರ್ಟಿನ ಸ್ವಾಧೀನ ತಗೊಂಡು ಪ್ರೊಟೆಕ್ಟ್ ಮಾಡಿ. ಇನ್ನು ಯಾರಿಗೆ ಇಲ್ಲಿಗಲ್ ಆಗಿ ಅಲ್ಲಿ ಬಂದು ವಾಸಿಸ್ಲಿಕ್ಕೆ ಅವಕಾಶ ಕೊಟ್ಟಿದ್ದೀರೋ, ಇಲ್ಲಿಗಲ್ ಆಗಿ ಮನೆ ಕಟ್ಕೊಂಡಿರ್ಬೋದು ಅಥವಾ ನೀವೇ ಗ್ರ್ಯಾಂಟ್ ಮಾಡಿರ್ಬೋದು, ಅವ್ರು ಎಷ್ಟು ಜನ ಇದ್ದಾರೆ, ಎಷ್ಟು ವರ್ಷದಿಂದ ಇದ್ದಾರೆ, ಅವರ ಸಮಸ್ಯೆಗಳು ಏನು, ಅವರಿಗೆ ಯಾರು ಅವಕಾಶ ಮಾಡಿಕೊಟ್ರು, ನೀವು ಯಾಕೆ ಅವ್ರ ಬಗ್ಗೆ ಕಾಳಜಿ ವಹಿಸಲಿಲ್ಲ, ಏನೋ ಸಂದರ್ಭಾನುಸಾರ ಯಾವಾಗ ಯಾವಾಗ ಅವ್ರು ಬಂದು ಆಕ್ಯುಪೈ ಮಾಡಿದ್ರು ಅವರಿಗೆ ನೋಟಿಸ್ ಕೊಟ್ಟು ಅವ್ರನ್ನ ಅಲ್ಲಿಂದ ಎಬ್ಸಿದ್ರೆ ತೊಂದರೆ ಆಗ್ತಿರ್ಲಿಲ್ಲ. ಈಗ ಏನ್ ಮಾಡ್ತೀರಿ, ಅವ್ರಿಗೆ ಬಂದು ಇರಾಕ್ ಅವಕಾಶ ಕೊಡ್ತೀರಿ, ಆನಂತರ ಎಬ್ಸಾಕ್ ಹೋಗ್ಬೇಕು, ಅಥವಾ ನಮ್ಮಂತವ್ರು ಹೇಳಿದ್ರು ಅಂತ ಎಬ್ಸಾಕ್ ಹೋಗ್ಬೇಕು. ಸೊ ಅದಕ್ಕಾಗಿ ನಾವು ಹೇಳಿದ್ವಿ, ಅವ್ರನ್ನ ಎಬ್ಸೋಕ್ಕಿಂತ ಮುಂಚೆ ಯಾರಿದ್ದಾರೆ ಅಲ್ಲಿ, ಎಷ್ಟು ಜನ ಇದ್ದಾರೆ, ಯಾವಾಗ ಬಂದಿದ್ದಾರೆ, ಯಾವ ಅಧಿಕಾರಿ ಇದ್ದಾಗ ಅಲ್ಲಿ ಬಂದಿದ್ದಾರೆ, ಏನು ಮನೆ ಕಟ್ಕೊಂಡಿದ್ದಾರೆ, ಗುಡಿಸಲು ಹಾಕಿದಾರೋ, ಗಚ್ಚಿನ ಮನೆ ಕಟ್ಕೊಂಡಿದ್ದಾರೋ, ತಗಡಿನ ಮನೆ ಕಟ್ಕೊಂಡಿದ್ದಾರೋ, ಅದನ್ನೆಲ್ಲ ತಿಳಿಸ್ರಿ ಅಂತ ಡೈರೆಕ್ಷನ್ ಕೊಟ್ಟಿದ್ದೀವಿ. ಸೊ ಅದನ್ನ ಡೆಪ್ಟಿ ಕಮಿಷನರು, ಕಾರ್ಪೊರೇಷನ್ನವರು, ತಹಸೀಲ್ದಾರು ಕೂಡಿ ಮಾಡ್ಬೇಕು ಈ ಕೆಲಸ. ಈ ಈ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ ಅಂದ್ರೆ, ಪಂಚಾಯತ್ ಆಫೀಸ್ ಹೋಗಿ ನೋಡಿದ್ವಿ ನಾವು, ಆಳಂದ ಪಂಚಾಯತ್. ಆಳಂದ ಪಂಚಾಯತ್ ಆಫೀಸಿಗೆ ನಮ್ಮ ಸೆಕ್ರೆಟರಿ ಹೋಗಿದ್ರು, ನೀವು ಹೋಗಿದ್ರು, ಇಬ್ರು ಹೋಗಿದ್ರು, ನಮ್ಮ ರಿಜಿಸ್ಟ್ರಾರು ಮತ್ತು ಸೆಕ್ರೆಟರಿ, ಅಡಿಷನಲ್ ರಿಜಿಸ್ಟ್ರಾರು ಮತ್ತು ಸೆಕ್ರೆಟರಿ ಹೋದ್ರೆ ಅಲ್ಲಿ ನಿಂತರೆ ಅವರಿಗೆ ವಾಂತಿ ಬರಬೇಕು ಅಥವಾ ತಲೆ ತಿರುಗಿ ಕೆಳಗೆ ಬೀಳ್ಬೇಕು. ಯಾಕೆಂದ್ರೆ ಒಳಗೂನು ಡೆಫಿಕೇಶನ್ ಅಂತ, ಹೊರಗೂನು ಡೆಫಿಕೇಶನ್, ಕಾಂಪೌಂಡ್ ಒಳಗೂನು ಟಾಯ್ಲೆಟ್ ಮಾಡ್ತಾರಂತೆ, ಕಾಂಪೌಂಡ್ ಹೊರಗೂನು ಸುತ್ತಲೂ ಟಾಯ್ಲೆಟ್. ಅದು ಸ್ಥಿತಿ ಹೀಗಿದೆ. ಇದನ್ನ ಲೋಕಾಯುಕ್ತರು ಬಂದು ನೋಡಿ, ನೀವು ಯಾಕೆ ಇಟ್ಟಿದ್ದೀರಿ, ಸ್ವಚ್ಛ ಇಡಬೇಕು ಅಂತ ನಾವು ಹೇಳ್ಬೇಕು. ಇವ್ರಿಗೆ ಕೇಸ್ ರಿಜಿಸ್ಟರ್ ಮಾಡ್ಬೇಕು. ಇದಕ್ಕೆ ಅವ್ರಿಗೆ ಬರುವಂತ ದುಡ್ಡು, ಅವ್ರಿಗೆ ಬರುವಂತ ಗ್ರ್ಯಾಂಟು ಅದೆಲ್ಲ ಎಲ್ಲಿ ಹೋಯ್ತು, ಏನಾಯ್ತು? ಸೊ ಇದು ಮಾಲ್ ಅಡ್ಮಿನಿಸ್ಟ್ರೇಷನ್ ಅಲ್ವಾ, ಇದು ಡೆರಿಲಿಕ್ಷನ್ ಆಫ್ ಡ್ಯೂಟಿ ಅಲ್ವಾ? ಸೊ ಇದನ್ನೆಲ್ಲ ನಾವು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ, ಚೌಕಶಿ ಮಾಡಿದ್ದೀವಿ. ಅವ್ರಿಗೆ ಅಧಿಕಾರಿಗಳು ಅಶ್ಯೂರೆನ್ಸ್ ಕೊಟ್ಟಿದ್ದಾರೆ. ನಾವು ಪಿ ಡಿ ಒಂದು ಕರೆಸ್ತೀವಿ, ಏನೇನು ಆಕ್ಷನ್ ತಗೋ ತಗೊಳ್ತೀವಿ. ಇಡೀ ತಾಲೂಕಿನಲ್ಲಿ, ಆಳಂದ ತಾಲೂಕಿನಲ್ಲಿ ಎಷ್ಟು ಗ್ರಾಮ ಪಂಚಾಯತ್ ಇದಾವೆ, ಎಷ್ಟು ಗ್ರಾಮ ಪಂಚಾಯತಿಗಳಲ್ಲಿ ಎಷ್ಟು ವಿಲೇಜಸ್ ಇದಾವೆ ಒಂದೊಂದು ಗ್ರಾಮ ಪಂಚಾಯತಿಯಲ್ಲಿ, ಆ ವಿಲೇಜಸ್ಗಳಲ್ಲಿ ಎಷ್ಟು ಫ್ಯಾಮಿಲಿ ಇದಾವೆ, ಎಷ್ಟು ಟಾಯ್ಲೆಟ್ಸ್ ಕಟ್ಟಿಕೊಟ್ಟಿವಿ, ಎಷ್ಟು ಜನ ಯೂಸ್ ಮಾಡ್ತಾ ಇದ್ದಾರೆ, ಎಷ್ಟು ಜನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ, ಎಷ್ಟು ಜನ ಸಬ್ಸಿಡಿ ತಗೊಂಡು ತಿಂದು ಹಾಕಿದ್ದಾರೆ, ಅದನ್ನೆಲ್ಲ ರಿಪೋರ್ಟ್ ಬರಬೇಕು ಅಂತ ಈಗ ಡೈರೆಕ್ಷನ್ ಕೊಟ್ಟಿದ್ದೀವಿ. ಆ ರಿಪೋರ್ಟ್ ಒಂದು ತಿಂಗಳಲ್ಲಿ ರಿಪೋರ್ಟ್ ತಗೊಂತೀವಿ, ಅವ್ರಿಗೆ ನೋಟಿಸ್ ಕೊಡ್ತೀವಿ. ಮೊದಲು ಹೋಗಿ ನಮ್ಮ ಅಬ್ಸರ್ವೇಷನ್ಸ್ ಅವ್ರಿಗೆ ತಿಳಿಸ್ತೀವಿ, ರಿಪೋರ್ಟ್ ತಗೊಳ್ತೀವಿ, ಆಕ್ಷನ್ ಶುರು ಮಾಡ್ತೀವಿ. ಇವತ್ತು ಎಲ್ಲ ಐದುನೂರ ಐವತ್ತೆರಡು ಗ್ರಾಮ ಪಂಚಾಯತಿಗಳಿಗೂ ಕ್ಲೀನ್ ಡ್ರಿಂಕಿಂಗ್ ವಾಟರ್ ಅವ್ಯಾಹತವಾಗಿ ಹೋಗ್ತಾ ಇದೆ.
ನಾವು ಅವಾಗ ನೋಡಿದ್ವಿ ಎಷ್ಟು ಎಷ್ಟು ಚೆನ್ನಾಗಿ ಆಗಿದೆ R D P R department ಎಲ್ಲ ಡ್ರಿಂಕಿಂಗ್ ವಾಟರ್ ಪ್ರತಿಯೊಂದು ವಿಲೇಜಿಗೆ ಕೊಡ್ತಾ ಇದೆ ಎಲ್ಲ. ಐದು ರೂಪಾಯಿ ಕಾಯಿನ್ ಹಾಕಿದ್ರೆ ಸಾಕು, ಒಂದು ಒಳ್ಳೆ ದೊಡ್ಡದೊಂದು ಬಿಂದಿಗೆ ನೀರು ಬರ್ತದೆ. ಆ, ಇಡೀ ದಿನ ಕುಡಿಬಹುದು ಮಕ್ಕಳು, ವೃದ್ಧರು, ಆ, ಯ- ಯಾವ ವ್ಯಾಚನು ಬರ್ಲಿಕ್ಕೆ ಇದು ಬರ್ಲಿಕ್ಕಿಲ್ಲ, ವ್ಯಾಧಿನೂ ಬರ್ಲಿಕ್ಕಿಲ್ಲ. ಈಗ ನೋಡಿದ್ರೆ ಕೆಲವು ಹಳ್ಳಿಗಳಲ್ಲಿ ಸಲ್ಫೈಟ್, ಫ್ಲೋರೈಡ್ ಎಲ್ಲ ಮಿಕ್ಸ್ ಇರುವಂತ ನೀರು, ಅಂತ ನೀರನ್ನು ಸೇವಿಸ್ತಾರೆ ಮಕ್ಕಳು. ಅವ್ರಿಗೆ ಏನಾಗಬೇಕು ವಿಚಾರ ಮಾಡಿ. ಇವರು ಇವುಗಳನ್ನ ರಿಪೇರಿ ಮಾಡ್ದೇನೆ ಜನರಿಗೆ ಕಂಟ್ಯಾಮಿನೇಟೆಡ್ ವಾಟರ್ ಕುಡಿಯೋದ್ರಿಂದ ಹಲವಾರು ಕಡೆ ಬಳ್ಳಾರಿಯಲ್ಲಾಗಿದೆ, ರಾಯಚೂರಲ್ಲಾಗಿದೆ. ನಾನು ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ, ಡೆತ್ಸ್ ಆಗಿದೆ. Hundreds of people contaminated water ಸೇವಿಸಿ ಆ, ಆರೋಗ್ಯ ಹಾಳಾಗಿದೆ ಅಂತ ಕೇಸ್ಗಳು ನಮ್ಮ ಗಮನಕ್ಕೆ ಬಂದಿದ್ದಾವೆ. ಕೇಸ್ ರಿಜಿಸ್ಟರ್ ಮಾಡಿದ್ವಿ. ಯಾಕಾಗಿದೆ ಅಂದರೆ ಇಂಥದಕ್ಕಾಗಿದೆ. ಈ ಥರದ ಆಪತಿ ಈ ಡಿಪಾರ್ಟ್ಮೆಂಟು ತೋರಿಸ್ತಾ ಇದೆ. ಅದಕ್ಕಾಗಿ ಇವುಗಳನ್ನು ಸೀರಿಯಸ್ ಆಗಿ ತಗೊಂಡಿದ್ದೇವೆ. ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಅಶ್ಯೂರ್ ಮಾಡಿದ್ದಾರೆ. ಏನಂದ್ರೆ ಎಲ್ಲೆಲ್ಲಿ ಫ್ಲೋರೈಡು, ಎಲ್ಲೆಲ್ಲಿ ಈ ಕಂಟ್ಯಾಮಿನೇಟೆಡ್ ವಾಟರ್ದು ಪ್ರಾಬ್ಲಮ್ ಇದೆಯೋ ಆ ಹಳ್ಳಿಗಳನ್ನು ಐಡೆಂಟಿಫೈ ಮಾಡಿದ್ವಿ. ಒಂದು ಹದಿನಾರು ಹಳ್ಳಿನ ಐಡೆಂಟಿಫೈ ಮಾಡಿದ್ವಿ. ಅವುಗಳಿಗೆ ಒಂದು ಹದಿನೈದು ಲಕ್ಷ ರೂಪಾಯಿ ನಾನು ರಿಲೀಸ್ ಮಾಡಲಿಕ್ಕೆ ಆರ್ಡರ್ ಮಾಡಿದ್ದೀನಿ. ಅವುಗಳನ್ನು ಈ ಒಂದು ತಿಂಗಳು, ಒಂದೂವರೆ ತಿಂಗಳಲ್ಲಿ ಟೆಂಡರ್ ಗಿಂಡರ್ ಕರೆದು ಅದನ್ನ ಆಪರೇಷನ್ ಮಾಡಿಸ್ತೀನಿ, ಹದಿನಾರು ಹಳ್ಳಿಗಳಲ್ಲಿ ಮಾಡಿಸ್ತೀನಿ ಅಂತನ್ನುವಂಥ ಆಶ್ವಾಸನೆ ಅವ್ರು ಕೊಟ್ಟಿದ್ದಾರೆ. ಆದ್ರೆ ಹಣ್ಣು ಹದ್ ಹದಿನಾರು ಹಳ್ಳಿ ಆದ್ರೆ ಇನ್ನೂ ಮುನ್ನೂರು ಹಳ್ಳಿಗೆ, ಮುನ್ನೂರ ಹದಿನಾರು ಹಳ್ಳಿಗೆ ಏನು ಮಾಡ್ತಾರೆ? ಇನ್ನೂ ಮುನ್ನೂರ ಹದಿನಾರು ಹಳ್ಳಿ ಇದಾವೆ, ಅಲ್ಲಿನೂ ನೂರ ಎಂಟು ಪ್ರಾಬ್ಲಮ್ ಇದಾವೆ. ನೀರು, ಕುಡಿಯೋ ನೀರಿನ ಪ್ರಾಬ್ಲಮ್ ಎಲ್ಲ ಕಡೆ ಇದೆ. ಸೊ ಅದರಿಂದ ಇದನ್ನು ವಾರ್ ಫುಟಿಂಗ್ ಸರ್ಕಾರಕ್ಕೆ ಬರೀತೀನಿ. ಹತ್ತಾರು ಕೋಟಿ ರೂಪಾಯಿ ಬೇಕಾಗ್ತದೆ ಅದಕ್ಕೆ. ಅದಕ್ಕೆ ಗ್ರಾಂಟ್ ಕೇಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ, ಚೀಫ್ ಸೆಕ್ರೆಟರಿ ಪಾರ್ಟಿ ಮಾಡ್ತೀವಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಪಾರ್ಟಿ ಮಾಡ್ತೀವಿ, ಎಕ್ಸಿಕ್ಯೂಟಿವ್ ಆಫೀಸರ್ ಪಾರ್ಟಿ ಮಾಡ್ತೀವಿ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರು. ನಾವು ಕೂಡ ಇದನ್ನ ಶೀಘ್ರಗತಿಯಲ್ಲಿ ಅವ್ರು ಮಾಡಬೇಕು. ಮಾಡದೇ ಇದ್ರೆ ಮಾಲ್ ಅಡ್ಮಿನಿಸ್ಟ್ರೇಷನ್ಗೆ ಸೆಕ್ಷನ್ ಟ್ವೆಲ್ ತ್ರೀ ಕೆಳಗಡೆ ರಿಪೋರ್ಟ್ ಹಾಕ್ತೀವಿ, ಆಕ್ಷನ್ ಇನಿಷಿಯೇಟ್ ಮಾಡ್ತೀವಿ. ಇದು ಬ್ರಾಡ್ಲಿ ಇಷ್ಟು. ಇದರಲ್ಲಿ ಇನ್ನೂ ಹಲವಾರು ಸಮಸ್ಯೆಗಳು ನಾವು ಕಂಡಿಡ್ತೀವಿ. ಅವುಗಳನ್ನೆಲ್ಲ ಎಲ್ಲ ಡಿಸ್ಕಸ್ ಮಾಡೋಕ್ಕಾಗೋದಿಲ್ಲ. ನಿಮಗೆ ರೈಟಿಂಗ್ ರೂಪದಲ್ಲಿ ಒಂದಿಷ್ಟು ವಿಷಯಗಳನ್ನು ನಿಮಗೆ ತಿಳಿಸ್ತೀವಿ. ಸೊ ನೀವು ಕೂಡ ಮೀಡಿಯಾದವರು ಇಂಥ ಸಮಸ್ಯೆಗಳನ್ನು ಎತ್ತಬೇಕು, ಪಬ್ಲಿಕ್ ಗೊತ್ತಾಗುವಂಗೆ ಮಾಡಬೇಕು, ಸೆನ್ಸಿಟೈಸ್ ಆಗಬೇಕು. ಜನ ಸೆನ್ಸಿಟೈಸ್, ಒಂದು ನಿಮಿಷ ಮುಗಿಸ್ಬಿಡ್ತೇನೆ. ಜನ ಸೆನ್ಸಿಟೈಸ್ ಆಗಬೇಕು. ಯಾಕೆಂದ್ರೆ ಈ ಕಲಬುರಗಿ ಸಿಟಿ ನೋಡಿದ್ವಿ ನಾವು ಅಡ್ಡಾಡಿ ನೋಡಿದ್ರೆ, ಈಗ ಮೂರು ಮೂರು ವರ್ಷ ನಾಲ್ಕು ವರ್ಷದಿಂದ ಬಂದಿದ್ದೆ, ಅವಾಗಲೂ ನೋಡಿದೆ, ಎಲ್ಲಿ ಬೇಕಲ್ಲೇ ಹೀಪ್ ಅಪ್ ಗಾರ್ಬೇಜ್ ಇದೆ.
ನಾಯಿ ಕಾಟ ಇದೆ, ದಾರಿ ಎರಡು ಕಡೆ ಇಕ್ಕೆಲಗಳಲ್ಲಿ ಕಸ ಎಸೆದಿರ್ತಾರೆ. ಸೊ ಕಸ ವಿಲೇವಾರಿ ಸಿಸ್ಟಮ್ನಲ್ಲಿ ಕ ಹಲವಾರು ದೋಷಗಳಿದ್ದಾವೆ. ನಮ್ಮ ಊರು ನಮ್ಮೂರನ್ನು ಸ್ವಚ್ಛ ಇಡಬೇಕು ಅನ್ನುವಂಥ ಪ್ರಜ್ಞೆ ಜನರಲ್ಲಿ ಬರಬೇಕು ಅಂತಂದ್ರೆ ಅಧಿಕಾರಿಗಳು ತಮ್ಮ ಪ್ರಯತ್ನ ಮಾಡಬೇಕು, ಸೆನ್ಸಿಟೈಸೇಷನ್ ಪ್ರೋಗ್ರಾಮ್ ಮಾಡಬೇಕು, ಮಕ್ಕಳ ಬಗ್ಗೆ ಮಕ್ಕಳನ್ನ ಟ್ರೈನ್ ಮಾಡಬೇಕು, ಟೀಚರ್ಸು ವಾಲಂಟ್ರಿ ಆರ್ಗನೈಸೇಷನ್ಸ್ ಟ್ರೈನ್ ಮಾಡಬೇಕು. ನಿಮ್ಮ ಮೂಲಕ, ನಿಮ್ಮ ಮೀಡಿಯಾ ಮೂಲಕ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ಬೇಕು. ಹೆಚ್ಚು ಹೆಚ್ಚು ವೆಹಿಕಲ್ಗಳನ್ನು ಖರ್ಚು ಪರ್ಚೇಸ್ ಮಾಡಬೇಕು, ಅವ್ರಿಗೆ ಕೆಲಸ ಹಚ್ಚಬೇಕು. ಅವರ ಕಾರ್ಮಿಕರ ಕಡೆಯಿಂದ ಸರಿಯಾಗಿ ವಾರ್ಡ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳ ಮೀಟಿಂಗ್ ಕರಿಬೇಕು, ಕರೆದು ಅವ್ರಿಗೆ ಜವಾಬ್ದಾರಿ ಕೊಡಬೇಕು. ನಿನ್ನ ನಿನ್ನ ವಾರ್ಡ್ನಲ್ಲಿ ಕಸ ಬಂತು ಅಂದ್ರೆ ನಿನ್ನ ಮೇಲೆ ಜವಾಬ್ದಾರಿ ಅನ್ನುವಂಥದ್ದು ಫಿಕ್ಸ್ ಮಾಡಬೇಕು. ಅಂದ್ರೆ ಗುಲ್ಬರ್ಗ ಕ್ಲೀನೆಸ್ಟ್ ಸಿಟಿ ಯಾಕೆ ಆಗೋದಿಲ್ಲ ಬೆಂಗಳೂರು ಕರ್ನಾಟಕದಲ್ಲಿ? ಆಗತ್ತೆ, ಮಾಡ್ಲಿಕ್ಕೆ ಮನಸ್ಸಿಲ್ಲ, ಪ್ರಯತ್ನ ಇಲ್ಲ, ನಡೀತದೆ, ನಡೆದು ಹೋಗ್ತದೆ. ಹಂಗಿದ್ರು ನಡೀತದೆ. ಜನ ಏನು ಮಾಡೋದಿಲ್ಲ, ಜನ ಏನ್ ಮಾಡ್ತಾರ? ತಮ್ಮ ಕ ತಮ್ಮ ತಮ್ಮದೇ ಸಂಸಾರ ತಲೆ ಮೇಲೆ ಕಲ್ಲು ಹೊತ್ಕೊಂಡಂಗಾಗಿದೆ. ಅವ್ರು ಏನ್ ಕೇಳ್ತಾರೆ? ಸೊ ನಮ್ಮ ಊರು ಸ್ವಚ್ಛ ಇಡು ಅಂತ ಯಾಕೆ ಹೇಳ್ತಾರೆ? ಸೊ ಇದು ಇದನ್ನ ನಾವು ಮೂಡಿಸ್ಬೇಕು ಜನರಲ್ಲಿ. ಅದರಲ್ಲಿ ಅಧಿಕಾರಿಗಳ ಪಾತ್ರ ತುಂಬಾ ಇದೆ. ಇದನ್ನೆಲ್ಲ ಹೇಳ್ಕೊಟ್ವಿ. ಒಂದು ನಾಲ್ಕು
ಟಿಪ್ಪರ್ಗಳು ಸರ್ ಇಲ್ಲೇ ಸಿಟಿಯಾಗೆ ತಿರುಗಾಡ್ತಾವ ಸರ್.
ಎಲ್ಲಿದ್ದಾರೆ ಆರ್ ಟಿ ಒ? ಎಲ್ಲಿದ್ದಾರೆ ಇಲ್ಲಿ?
ಇಲ್ಲೇ ರಾಮ ಮಂದಿರ ಸರ್ಕಲ್ ಸರ್, ದಿನಾಲು ಮುಂಜಾನೆ ಒಂದು ಐವತ್ತು ಲಾರಿ ನಿಂತಿರ್ತಾವ sir.
R T O, note it, note it and report back to me, because there is no petition.
ಒಂದು ಸರ್ ನೀವೇನು ದಾಳಿ ಮಾಡ್ಬೋದು sir ಅದಕ್ಕೆ.
It is it is aired by a media person. You have to make a note of it and give a report to me about this village. Yes, ನೀವು ಇನ್ನೊಬ್ರು ಯಾರು?
Sir, ಈಗ ಲಾಸ್ಟ್ ಟೈಮ್ ಉಪಲೋಕಾಯುಕ್ತರು ಬಂದಾಗ ಒಂದ್ ಎರಡು ಮೂರು ಸುಮೋಟೋ ಕೇಸ್ ಹಾಕೊಂಡಿದ್ರು ಸರ್, ಹಾಕಿದ್ರು.
ಹಾ
ಬಟ್ ಸರ್ ಈಗಿಲ್ಲ, ಲಾಸ್ಟ್ ಟೈಮ್ ಬಂದು ಅವ್ರ ಹತ್ರ ಹತ್ರ ಮೂರ್ನಾಲ್ಕು ತಿಂಗಳಾಯ್ತು, ಸುಮೋಟೋ ಹಾಕ್ಲಿಕ್ಕೆ
ನೋಡಪ್ಪ, ಬಂದು ಏನ್ ಮಾಡಿದ್ರು ಅಂದ್ರೆ ಆ ಕೇಸ್ ನಂಬರ್ ಕೊಡ್ಬೇಕು, ಫೈಲ್ ತೆಗಿತೀವಿ, ಅದ್ರಲ್ಲಿ ಏನೇನ್ ಮಾಡಿದೀವಿ ಅಂತ ಗೊತ್ತಾಗ್ತದೆ.
ಇಲ್ಲ ಸರ್, ಅಲ್ಲ ಕಳಂಕಿತ ಆ ಉದ್ನೂರ್ ಸರ್, ಉದ್ನೂರ್ದು ಉದ್ನೂರ್ದು ಇದ್ರ ಮೇಲೆ ಅದಕ್ಕೆ ಕೇಸ್ ಅಲ್ರಿ ಹೇಳೋದು.
ಅಲ್ಲ, ಏನೋ ಚೇಂಜ್ ಆಗಿಲ್ಲ ಅಂತ ಸರ್. ಹಾ.
ಯಾಕೆಂದ್ರೆ principles of natural justice follow ಮಾಡ್ಬೇಕು. ಅವ್ರಿಗೆ ನೋಟಿಸ್ ಕೊಟ್ಟು ಅವನ ಕಡೆಯಿಂದ ಅಂಬೋಣ ಕೇಳಬೇಕು. ಅವನ ಅಂಬೋಣ ಕೇಳಿದ ನಂತರ ಅವ್ನು ಹೇಳ್ತಾರೆ, ಸರ್ ಆ ಟೈಮ್ನಲ್ಲಿ ನಾನು ಇರಲಿಲ್ಲ, ಇಂಥವ್ರಿದ್ರು, ಇನ್ನೊಬ್ಬ ಆಫೀಸರ್ ಇದ್ರು, ಅವನ ಅಡ್ರೆಸ್ ಕೊಡಪ್ಪ ಅಂತೀವಿ. ಆ ಆಫೀಸರ್ನ ಪಾರ್ಟಿ ಮಾಡ್ತೀವಿ, ಅವನ ಅಲ್ಲಿ ಟ್ರಾನ್ಸ್ಫರ್ ಆಗಿದ್ದಾನೆ ಅಂತ ಹೇಳ್ತಾರೆ. ಅಲ್ಲಿಂದ ಅವನ ಅಡ್ರೆಸ್ ತೆಗಿತೀವಿ. ಇಲ್ಲಿ ನಮ್ಮ ಎಸ್ ಪಿಗೆ ಹೇಳಿ ಒಬ್ಬ ಕಾನ್ಸ್ಟೇಬಲ್ ಕಳಿಸಿ ಅಥವಾ ಇನ್ಸ್ಪೆಕ್ಟರ್ ಕಳಿಸಿ ಅವನು ಎಲ್ಲಿದ್ದಾನೆ ಅವನ ಅಡ್ರೆಸ್ ತಗೊಂತೀವಿ. ಆ ಸಮಸ್ಯೆಗೆ ಪರಿಹಾರ ಹುಡುಕ್ತೀವಿ. ಆ ನಂತರ ಸಮಸ್ಯೆ ಕ್ರಿಯೇಟ್ ಮಾಡಿದವ ಯಾರು ಅಂತ ನೋಡಿ ಅವನ ಮೇಲೆ ಸೆಕ್ಷನ್ ಟ್ವೆಲ್ ತ್ರೀ ಕೆಳಗೆ ರಿಪೋರ್ಟ್ ಹಾಕಿ. ಇದು ನಮ್ಮ ಪ್ರೊಸೀಜರ್. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಆ ಕೇಸ್ ನಂಬರ್ ಹಾಕ್ರಿ, ಏನಾಗಿದೆ ಅಂತ ಕೇಳಿ ನಿಮಗೆ ಕೊಡ್ತೀವಿ.
ಸರ್, ಈಗ ಪಿ I D ನಂಬರ್ಗಳನ್ನ Corporation ಇಲ್ಲ sir, P I D ನಂಬರ್ಗಳು duplicate ಆಗಿದೆ, ಕೇಸ್ ಆಗಿದೆ, ಇನ್ನೂ ಕೂಡ ಅದ್ರ ಮೇಲೆ ಅವ್ರ ಮೇಲೆ ಏನು ಆಕ್ಷನ್ ಇಲ್ಲ ಸರ್.
ಹಾ.
ಬೇಕಾಬಿಟ್ಟಿ ಯಾವುದು.
ಅದ್ರ ಬಗ್ಗೆ ಪರಿಹಾರ ಕಂಡುಹಿಡಿತೀವಿ.
ನಗರದಲ್ಲಿ ಸಾರ್ವಜನಿಕ ಶೌಚಾಲಯದ ಸಮಸ್ಯೆ ಇದೆ ಸರ್.
ಹಾ?
ನಗರದಲ್ಲಿ ಸಾರ್ವಜನಿಕ ಶೌಚಾಲಯಗಳ ಸಮಸ್ಯೆ ಇದೆ. ಬಹುತೇಕ ಕಡೆ ಕಟ್ಟಿದ್ದಾರೆ, ಇನ್ನೂವರೆಗೂ ಅದನ್ನು ಓಪನಿಂಗೇ ಮಾಡಿಲ್ಲ, ರಿಪೇರಿ ಮಾಡಿಲ್ಲ.
ಅದೇ ಅದೇ ಇಲ್ಲಿಯವರೆಗೆ ದೊಡ್ಡ ಚರ್ಚೆ ಆದದ್ದು ಅದ್ರ ಬಗ್ಗೆ. Not only ನಗರ, ಇಡೀ ಜಿಲ್ಲೆ ತುಂಬಾ ಇದೆ, ರ್ಯಾಂಪಂಟ್ ಆಗಿದೆ. ಹೇಳಿದ್ನಲ್ಲ ಆ ಆಳಂದ ಅಂತ ಹೇಳಿದ್ದವರು, ಬೈ ಏನು ಬಯಲು ಶೌಚಾಲಯ ಮುಕ್ತ ಜಿಲ್ಲೆ, ಬಯಲು ಶೌಚಾಲಯ ಮುಕ್ತ ರಾಜ್ಯ ಅಂತ ಹೇಳೋದು. ಹೋಗ್ರಿ ಹಳ್ಳಿಗೆ, ಒಂದ್ ಸ್ವಲ್ಪ ಏಳು ಗಂಟೆ ಸುಮಾರು ಹೋಗ್ರಿ ನೋಡ್ರಿ, ಊರು ತುಂಬಾ ಸರ್ಕಲ್ ಇರ್ತದೆ, ಸರ್ಕಲ್. ಹಾ, ಅದಕ್ಕೆ ನಿಮ್ಮ ಮನೆಯಲ್ಲಿ ವೃದ್ಧರು, ಮಕ್ಕಳು, ಇದು ಈ ಒಂದು ಇಂಥ ಒಂದು ಅಡ್ವಾನ್ಸ್ಡ್ ಜಗತ್ತಿನಲ್ಲಿ ನಾವು ಇಷ್ಟು ಹಿಂದೆ ಹೋಗ್ಬೇಕಾ ಅಂತ ಹೇಳ್ತಾರೆ. ಆನಂತರ ಒಬ್ಬ ಗವರ್ಮೆಂಟ್ ಸರ್ವೆಂಟ್ ಶಾಡೋ ವಿಟ್ನೆಸ್ ಅಂತ ತಗೊಂಡು ಹೋಗಿರ್ತೀವಿ. ಅವನು ಶಾಡೋ ವಿಟ್ನೆಸ್ ಅಂತ ತಗೊಂಡು ಹೋಗಿ ಅವನಲ್ಲಿ ನಿಲ್ಸಿರ್ತೀವಿ. ಕರೆದು ಮೀಟಿಂಗ್ ಮಾಡ್ತೀವಿ, ಅವ್ರಿಗೆ ಟ್ರೈನ್ ಮಾಡ್ತೀವಿ. ನಾವು ಇಲ್ಲಿ ಜಡ್ಜಸ್ ಇದ್ದೀವಿ, ಮೂವತ್ತೈದು ಜನ ಜುಡಿಷಿಯಲ್ ಆಫೀಸರ್ಸ್ ಇದ್ದೀವಿ, ಮೂರು ಜನ high court judges, retired judges ಇದ್ದೀವಿ, ಟ್ರೈನ್ ಮಾಡ್ತಾ ಇದ್ದೀವಿ. ಹೊರಗಡೆ ಬೇರೆ ಕಡೆ ಹತ್ತು ಹದಿನೈದು ಇರೋದಾಗ, ಬಟ್ ಅಟ್ಲೀಸ್ಟ್ ನಮ್ಮ ಸಂಸ್ಥೆಯಲ್ಲಿ ಅರವತ್ತು ಎಪ್ಪತ್ತು ಪರ್ಸೆಂಟ್ ಕನ್ವಿಕ್ಷನ್ ಆಗಬೇಕು ಅನ್ನುವಂತ ಒಂದು ಗುರಿ ನಮಗಿದೆ. ಬಟ್ ಸಾರ್ವಜನಿಕರಿಂದ ಯಾರು ವಿಕ್ಟಿಮ್ ಆಗಿರ್ತಾರಲ್ಲ ಅವರು ಆಸೆ ಆಮಿಷಗಳಿಗೆ ಒಳಗಾಗಿ ತಮ್ಮ ಮಾತನ್ನು ಹಿಂದಕ್ಕೆ ತಗೊಳ್ಬಾರ್ದು. ಕಂಪ್ಲೇಂಟ್ ಹಾಕಿಲ್ಲ ನಾನು ಅಂತ ಹೇಳ್ತಾರೆ, ಅವ್ರ ಮೇಲೆ ಫೋರ್ಜರಿ ಕೇಸ್ ಹಾಕಿದ್ವಿ, ಎಷ್ಟೋ ಪರ್ಜುರಿ ಕೇಸ್ ಹಾಕಿದ್ವಿ, ಎಷ್ಟೋ ಎಷ್ಟೋ ಸಲ ಪರ್ಜುರಿ ಕೇಸ್ ಹಾಕಿದ್ವಿ ಅವ್ರ ಮೇಲೆ. ಸೊ ಹೀಗೆ this is a very interesting question, very right question. People should be sensitise. ನಾನು ಯಾಕೆ ಕೊಡ್ಬೇಕು ದುಡ್ಡು? ನೀ ಇರುವುದೇ ನನ್ನ ಕೆಲಸ ಮಾಡ್ಲಿಕ್ಕೆ, ನಿಮಗೆ ಸರ್ಕಾರ ದುಡ್ಡು ಕೊಡ್ತದೆ. ನಾನು ಬಂದ್ರೆ ನನ್ನ ಕೂಡಿಸಿ ನಿಲ್ಲಿಸಿ ನನ್ನ ಕೆಲಸ ಮಾಡಿಕೊಟ್ಟು ಮುಂದೆ ನಿನ್ನ ಕೆಲಸ ಮಾಡಬೇಕು ಅಂತ ಅನ್ನುವಂತ ದುಡ್ಡು ತಗೊಂತಾನೆ, ಬಟ್ ಕೆಲಸ ಮಾಡ್ತಾನೆ, ಚಲೋ ಅದ. ಈ ಈ ಲೆವೆಲಿಗೆ ಬಂದ್ಬಿಟ್ಟಿವಿ ಈ ಉತ್ತರ ಕರ್ನಾಟಕದಲ್ಲಿ, ಆಯ್ತಾ? ಆ ಮೈಂಡ್ ಸೆಟ್ ಹೋಗ್ಬೇಕು. ಅವ್ನು ಯಾಕೆ ಕೆಲಸ ಮಾಡಿಕೊಡ್ಬೇಕು, ಅವ್ನು ಕೆಲಸ ಮಾಡಿಕೊಡ್ಬೇಕು, ಅವನು ಇರೋದು ಅದಕ್ಕೆ. ಮಾಡದೆ ಇದ್ರೆ ನಾನು ಬಿಡೋದಿಲ್ಲ, ಮೇಲಾಧಿಕಾರಿಗೆ ಹೋಗ್ತೀನಿ, ಲೋಕಾಯುಕ್ತಕ್ಕೆ ಹೋಗ್ತೀನಿ ಅಂತ ಹೋಗಿದ್ರು.
ಸರ್, ಈಗ ಬಡವರ ಅಕ್ಕಿಯನ್ನ ಬೇರೆ ರಾಜ್ಯಕ್ಕೆ ಸಪ್ಲೈ ಮಾಡ್ತಾ ಇದ್ದಾರೆ.
ಈಗ ಅಂತ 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 ಒಂದು ಅಪರಾಧ ಆಗ್ತಿತ್ತು ಅಂತಂದ್ರೆ ನಮ್ಮ ಗಮನಕ್ಕೆ ತರಬೇಕು, ಹೇಳ್ಬೇಕು ಯಾವುದು ಏನು ವೆಹಿಕಲ್, ಆ ನಂಬರು ಎಲ್ಲಿ ರೇಡ್ ಮಾಡ್ತೀವಿ ನಾವು. ಇಲ್ಲಿ ನಮ್ಮಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಎಸ್ ಪಿಗಳಿದ್ದಾರೆ, ಡಿ ಎಸ್ ಪಿಗಳಿದ್ದಾರೆ. ಒಂದೊಂದು ಬೀದರ್ನಲ್ಲಿಲ್ಲ, ಇಲ್ಲಿ ಬೀದರ್ ಮತ್ತು ಕಲಬುರಗಿ ಎರಡು ಸೇರಿಸಿ ಒಬ್ಬರಿದ್ದಾರೆ. ನೀವು ಎಲ್ಲಿ ಅಂತ ಗಮನಕ್ಕೆ ಬರ್ತದ ನಿಮಗೆ ಲೋಕಾಯುಕ್ತರಿಗೆ ಹೇಳ್ರಿ, ಇಲ್ಲ ಎಸ್ ಪಿ ಪಿಟಿಷನ್ ಕೊಡಿ.
ಯಾರು ನಾವು ಹೇಳೋದು ಬೇಕಾಗಿಲ್ಲ, ಮೀಡಿಯಾದಾಗ ಈಗಾಗಲೇ ಆ ಗಾಡಿ ವೆಹಿಕಲ್ ನಂಬರ್ ಪಬ್ಲಿಕ್ ಆಗಿರ್ತದೆ ಅದು.
ಅಲ್ಲ, ಪಬ್ಲಿಕ್ ಪಬ್ಲಿಕ್ ಆಗಿರ್ತದೆ.
ಹೌದು.
ಆದರೆ ನೀವು ಯಾರಾದರೂ ಒಬ್ಬರು ಪಿಟಿಷನ್ ಕೊಟ್ಟು ಅದನ್ನ ಅದಕ್ಕೊಂದು ಚಾಲನೆ ಕೊಟ್ರಿ ಅಂತಂದ್ರೆ ರಿಜಿಸ್ಟ್ರೇಷನ್ ಆಗ್ತದೆ, ಕೇಸ್ ರಿಜಿಸ್ಟ್ರೇಷನ್ ಆಗ್ತದೆ. ಯಾರು ಕೊಡ್ಲೆ ಕೊಡದೇ ಇದ್ರೆ ಏನಾಗ್ತದೆ, ಬರೀ ಮೀಡಿಯಾ ನೋಡ್ಕೊಂಡೇ ಎಲ್ಲಾರು ಕೇಸ್ ರಿಜಿಸ್ಟರ್ ಮಾಡಿದ್ರು.
ಸೆಕ್ಷನ್ ಆಗ್ತದೆ. ಇಲ್ಲ, ನಾವು ಕೊಟ್ಟು ನಾವು ಮಾಡಿದ್ವಿ.
ಈಗಾಗಲೇ ಇಪ್ಪತ್ತೈದು ಸಾವಿರ ನೋಡಿ ಕೇಳಿ, ಇಪ್ಪತ್ತೈದು ಸಾವಿರ ಕೇಸ್ ಪೆಂಡಿಂಗ್ ಇದೆ. ನಾನು ಬಂದಾಗ ಜೂನ್ ಇಪ್ಪತ್ತೆರಡಕ್ಕೆ ನಾನು ಬಂದಾಗ ನಾನು ಅಧಿಕಾರ ಸ್ವೀಕಾರ ಮಾಡಿದಾಗ ಎಂಟು ಸಾವಿರ ಕೇಸ್ ಇತ್ತು, ಎಂಟು ಸಾವಿರ ಇತ್ತು. ಇವತ್ತಿನ ಮಿತಿಗೆ ಆ ಎಂಟು ಸಾವಿರ ಹುಡ್ಕೊಂಡು ಟೋಟಲ್ ಕೇಸ್ ಎಷ್ಟು ನಾವು ರಿಜಿಸ್ಟರ್ ಮಾಡಿದ್ವು ಅಂತಂದ್ರೆ ನಲವತ್ಮೂರು, ನಲವತ್ಮೂರಿಂದ ನಲವತ್ನಾಲ್ಕು ಸಾವಿರ. ಅದರಲ್ಲಿ ಇಪ್ಪತ್ಮೂರು ಸಾವಿರ ಡಿಸ್ಪೋಸ್ ಮಾಡಿದ್ವಿ. ಇನ್ನೂ ಇಪ್ಪತ್ನಾಲ್ಕು ಸಾವಿರ ಚಿಲ್ಲರೆ ಕೇಸಸ್ ಪೆಂಡಿಂಗ್ ಇದೆ.
ಈಗ
ಅದಕ್ಕೆ ಯಾರಾದರೂ ಲೋಕಾಯುಕ್ತ ಆಫೀಸರು ಅಂತ ಹೇಳಿ ಅಧಿಕಾರಿಗಳಿಗೆ ಫೋನ್ ಮಾಡಿ ನಮಗೆ ದುಡ್ಡು ಕೊಡಬೇಕು ಅಂತ ಹೇಳಿದ್ರು ಅಂದ್ರೆ ಅವ್ರ ನಂಬರ್ ತಗೊಳ್ರಿ, ಪಾಸ್ ಆನ್ ಮಾಡ್ರಿ, ಅವನನ್ನ ಕೇಸ್ ರಿಜಿಸ್ಟರ್ ಮಾಡಿ ಮೊದಲು ಅವ್ನ ಹಿಡಿದು ಹಾಕ್ತೀವಿ ನಾವು. ಅಥವಾ ನಮ್ಮ ಆಫೀಸರಲ್ಲಿ ಯಾರಾದರೂ ಆ ಥರ ಇದ್ರು ಅಂತಂದ್ರೂ ಕೂಡ ವಿತ್ ಪುರಾವೆ ನೀವು ಕೊಡಿ, ಅವ್ರ ಮೇಲೆ ಉಗ್ರವಾದ ಆಕ್ಷನ್ ತಗೊಳ್ತೀವಿ.